ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಶುಕ್ರವಾರ ಮಾರ್ಚ್ ಇಪ್ಪತ್ತೆರಡು. ಸೊ ಮೇಲ್ಕೋಟೆಯಲ್ಲಿ ವೈರ್ಮುಡಿಯಾದ ನಾಳೆ. ಇವತ್ತು ನಂಜನಗೂಡಲ್ಲಿ ರಥ ಇದೆ. ಆದ್ದರಿಂದ ಇವತ್ತು ನಾನು ನೆಲೊಪ್ಪತ್ತು ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ತಯಾರಿ ಮಾಡ್ಕೊತಿದ್ದೀನಿ. ಹೇಗೆ ಮಾಡ್ಕೊಳ್ಳೋದು ಹೇಗೆ ಅಂತ ಫುಲ್ ವಿಡಿಯೋ ಮಿಸ್ ಮಾಡಿದೆ ನೋಡಿ. ಬನ್ನಿ ಆಗಿದ್ರೆ ನೋಡೋಣ.
ಮೊದಲಿಗೆ ನಾವು ಒಲೆಯನ್ನು ಪೂಜೆ ಮಾಡಬೇಕು. ಅರಿಶಿನ ಕುಂಕುಮ ಇಕ್ಕಿ ದೇವರನ್ನ ನೆನೆಸ್ಕೊಂಡು ಗಣಪತಿ ಹಾಗೆ ಅಗ್ನಿದೇವ, ನಂತರ ಅನ್ನಪೂರ್ಣೇಶ್ವರಿ ನೆನೆಸ್ಕೊಂಡು ನಾವು ಒಲೆಗೆ ಪೂಜೆ ಮಾಡೋ ಅಂಥದ್ದು. ಎಲ್ಲವೂ ಅಚ್ಚುಕಟ್ಟಾಗಿ ಚೆನ್ನಾಗಿ ಆಗಲಿ ಅಂತ ಅಂದ್ಬಿಟ್ಟು. ಆಮೇಲೆ ಹೊಸ್ಲೂ ಸಹ ನೀಟಾಗಿ ರಂಗೋಲಿ ಎಲ್ಲ ಬಿಟ್ಟು ಅಲ್ಲೂ ಅರಿಶಿನ ಕುಂಕುಮ ಹೂವು ಎಲ್ಲ ಇಕ್ಕಿ ಹೊಸ್ಲು ಪೂಜೆ ಮಾಡಿ ತುಳಸಿ ಕಟ್ಟೆನೂ ಸಹ ಪೂಜೆ ಮಾಡಬೇಕು. ನಾವಿಲ್ಲಿ ದೇವ್ರನ್ನೆಲ್ಲ ತೊಳೆದು ಬೆಳಗಿ ಕಸ ಗುಡಿಸಿ ಮನೆ ಒರೆಸಿ ನಾವು ಸ್ನಾನ ಮಾಡಿ ಫ್ರೆಶ್ ಆಗಿ ನಂತರ ಇದನ್ನು ಮಾಡೋ ಅಂಥದ್ದು ಎಲ್ಲ ಆಗಿದೆ. ಸೊ ನಾನು ಇನ್ನೊಂದು ವೀಡಿಯೋದಲ್ಲಿ ಹಾಕಿ ಹಾಕಿದ್ದೀನಿ, ಅದನ್ನು ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಎಲ್ಲ ಹೇಗೆ ತಯಾರಿ ಮಾಡಿಕೊಂಡೆ ಅಂತ ಅಂದ್ಬಿಟ್ಟು ಕಸ ಗುಡಿಸಿ ಮನೆ ಒರೆಸಿ ಸ್ನಾನ ಮಾಡಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಮಾಡ್ತಾಯಿರೋದು. ಸೊ ನಾನಿಲ್ಲಿ ಒಂದು ಲೋಟನೂ ಸಹ ನೀರು ಕುಡ್ದಿಲ್ಲ, ಹಾಲು ಕುಡ್ದಿಲ್ಲ, ಏನೂ ಇಲ್ಲ. ನೆಲ ಒಪ್ಪತ್ತು ಅಂತ ಅಂದರೆ ಒಂದು ಒಪ್ಪತ್ತು ಒಂದು ಹೊತ್ತಿನ ಊಟವನ್ನು ಬಿಟ್ಟು ಅದನ್ನು ದೇವರ ಹೆಸರಲ್ಲಿ ನೆಲದಲ್ಲಿ ಊಟ ಮಾಡೋ ಅಂಥದ್ದು. ಅದು ಬಿಟ್ಟರೆ ಹಾಲು ಹಣ್ಣೆಲ್ಲ ತಿನ್ಕೊಂಡು ಉಪವಾಸ ಮಾಡೋ ಅಂಥದ್ದಲ್ಲ. ಸೊ ನಾನೆಲ್ಲ ರೆಡಿ ಮಾಡಿಕೊಂಡು ದೇವ್ರ ಮನೆಗೂ ಬಂದು ನಾನು ದೇವರೆಲ್ಲ ಇನ್ನೂ ತೊಳೆದು ಬೆಳಗ್ಗೆ ಏನೂ ಮಾಡಿಲ್ಲ. ನಮ್ಮ ಗಿಡದಲ್ಲೇ ಒಂದು ಗುಲಾಬಿ ಬಿಟ್ಟಿತ್ತು, ಅದನ್ನು ಸಹ ನಾನು ಕಿತ್ಕೋತಾ ಇದ್ದೀನಿ. ಇದು ವಾರಕ್ಕೆ ಒಂದೊಂದು, ಐದು ದಿನಕ್ಕೆ ಒಂದೊಂದು ಆ ಥರ ಬಿಡ್ತಾ ಇರುತ್ತೆ. ಆ ಗುಲಾಬಿ ತಗೊಬಂದು ಫ್ರೆಶ್ಶಾಗಿ ನೀರನ್ನು ಹಾಕಿ ನಾನು ಅನ್ನಪೂರ್ಣೇಶ್ವರಿಗೆ ಮುಡಿಸ್ತಾ ಇದ್ದೀನಿ. ನಾನು ಅಡುಗೆ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ಫೋಟೋನ ಹಾಕ್ಕೊಂಡಿದ್ದೀನಿ. ನನಗೊಂಥರ ಏನೋ ಒಂಥರ ಇಷ್ಟ, ಯಾಕಂದರೆ ಜಾಸ್ತಿ ಹೊತ್ತು ನಾನು ಅಡುಗೆ ಮನೆಯಲ್ಲೇ ಸ್ಪೆಂಡ್ ಮಾಡೋದ್ರಿಂದ ಏನೋ ಒಂದು ಖುಷಿ ಕೊಡುತ್ತೆ. ಆದ್ದರಿಂದ ಅನ್ನಪೂರ್ಣೇಶ್ವರಿಗೆ ಹೂವನ್ನು ಮುಡಿಸಿ ಒಲೆಗೆ ನಾನಿಲ್ಲಿ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಮೊದಲೇ ಹೇಳಿದ ರೀತಿ ಗಣಪತಿ, ಅಗ್ನಿದೇವ, ನಂತರ ಅನ್ನಪೂರ್ಣೇಶ್ವರಿ ಎಲ್ಲ ದೇವರನ್ನು ನೆನೆಸ್ಕೊಂಡು ನಂಜುಂಡೇಶ್ವರನ ನೆನೆಸ್ಕೊಂಡು ಇವತ್ತು ಮಾಡ್ತಿರೋದು ಅದೇ ಅಲ್ವಾ. ಆದ್ದರಿಂದ ಪೂಜೆ ಮಾಡಿ ಕಾಯಿ ಒಡೆದು ನೈವೇದ್ಯ ಮಾಡ್ತಾಯಿದ್ದೀನಿ ಒಲೆಗೆ. ಇವತ್ತು ನಾನು ಏನೇನು ಮಾಡ್ತಿದ್ದೀನಿ ಅಂದರೆ ಅಕ್ಕಿ ರವೆ ಬಳಸಿ ಪಾಯಸ ಮಾಡ್ತಿದ್ದೀನಿ. ಹಾಗೆ ತಣ್ಣಿ ಬೇಳೆ ವಡೆ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೇ ಅನ್ನ ಹಾಗೆ ತರಕಾರಿ ಬೇಳೆ ಸಾಂಬಾರು ಎಲ್ಲದಕ್ಕೂ ಹೆಚ್ಚಿ ನೀಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಸಿಂಕಲ್ಲಿ ದೇವರೆಲ್ಲ ತೊಳೆದು ಬೆಳಗ್ಗೆ ಮಾಡಬೇಕಾಗಿತ್ತು. ಆದ್ದರಿಂದ ನಾನು ಮೊದಲೇ ಎಲ್ಲ ಹೆಚ್ಕೊಬಿಟ್ಟು ರೆಡಿ ಮಾಡ್ಕೊಬಿಟ್ಟಿದ್ದೀನಿ ತರಕಾರಿ ಬೇಳೆ ಸಾಂಬಾರು. ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಬಳಸ್ಬೋದಾ ಅಂತ ಅಂದರೆ ಏನಿಲ್ಲ, ಬಳಸಬಹುದು ಅಥವಾ ಬಳಸ್ದೇನೂ ಇರಬಹುದು, ಅದು ನಿಮ್ಮ ಬಿಟ್ಟಿದ್ದು. ನಾನಿಲ್ಲಿ ಎಲ್ಲ ರೆಡಿ ಮಾಡಿ ಜಸ್ಟ್ ಬೇಗ ಬೇಗ ಆಗಬೇಕು, ಯಾಕಂದರೆ ಒಂದು ಕಡೆ ಸೈಡ್ ದೇವ್ರನ್ನ ಬೆಳ್ಕೋಬೇಕಲ್ವ, ಆದ್ದರಿಂದ ಬೇಗ ಆಗಲಿ ಅಂತ ಅಂದ್ಬಿಟ್ಟು ಒಂದು ಕಡೆ ತರಕಾರಿನ ಇಟ್ಕೊತಿದ್ದೀನಿ ಕುಕ್ಕರಲ್ಲಿ, ಇನ್ನೊಂದು ಕಡೆ ಕಡಲೆಬೇಳೆ ಹಾಗೆ ಹೆಸರುಬೇಳೆ ರವೆ ಹಾಕಿ ಅದನ್ನು ಸಹ ವಿಷಲ್ ಬರ್ಸ್ಕೊತಾ ಇದ್ದೀನಿ. ರವೆ ಪಾಯಸ ಮಾಡ್ತಾ ಇರೋದು. ಇಲ್ಲಿ ಒಂದು ಕಡೆ ವಡೆಗೆ ರುಬ್ಕೋತಾ ಇದ್ದೀನಿ. ಮಾಮೂಲಿ ಈರುಳ್ಳಿ ಹಾಗೆ ಪುದೀನ ಸೊಪ್ಪು ಉಪ್ಪು ಹಾಕಿ ಕಲಸ ಅಂಥದ್ದು. ಖಾರಕ್ಕೆ ಒಣಮೆಣ್ಸಿನ್ಕಾಯಿ, ಚಕ್ಕೆ ಲವಂಗ, ಉಪ್ಪು, ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ರುಬ್ಕೊಂಡಿದ್ದೀನಿ. ಅದನ್ನು ಕಲಿಸ್ಬಿಟ್ಟು ಒಂದು ಸೈಡ್ಗೆ ಎತ್ತಿಟ್ಕೋತೀನಿ, ಆಮೇಲೆ ಹಾಕೊಳ್ಳೋಣ. ಬೇಗ ಆಗ್ಬಿಡತ್ತೆ. ನೀವೆಲ್ಲ ರೆಡಿ ಮಾಡಿ ಜಾಸ್ತಿ ಕೆಲಸ ಹಿಡ್ಸೋದು ಅಂದರೆ ಕಸ ಗುಡ್ಸಿ ಮನೆ ಒರೆಸಿ ಮನೆ ಕ್ಲೀನ್ ಮಾಡಿ ನೀವು ಫ್ರೆಶ್ ಅಪ್ ಆಗಿ ಅಡುಗೆಗೆ ಬರೋದೇ ಕೆಲಸ ಜಾಸ್ತಿ ಹಿಡ್ಸೋದು. ಸೊ ದೇವರೆಲ್ಲ ತೊಳೆದು ಬೆಳಗ್ಗೆ ಬೇಗ ಪೂಜೆ ಮಾಡ್ಕೊಬಿಡ್ಬೋದು. ಹಾಗೆ ಸಾಂಬಾರಿಗೆ ಪಾಯಸಕ್ಕೆ ಕಾಯಿ ರುಬ್ಕೋತಾ ಇದ್ದೀನಿ. ಅಷ್ಟರಲ್ಲಿ ಪಾಯಸದ ವಿಸಲ್ ಬಂದಿತ್ತು ನೋಡಿ, ಈ ಥರ ನೀಟಾಗಿ ಬೆಂದಿದೆ. ಇದ್ರ ಜೊತೆಗೆ ಎಷ್ಟು ಬೇಕೋ ಅಷ್ಟು ಕಾಯಿ ಹಾಕೊಳ್ಳಿ, ರಸನಾರು ಹಾಕೋಬಹುದು, ರುಬ್ಬಿರೋ ನುಣ್ಣಗಾಗಿರೋ ಕಾಯಿ, ಏಲಕ್ಕಿ ಪೌಡ್ರು, ಬೆಲ್ಲ. ಬೆಲ್ಲವನ್ನು ನಾನು ಕರಗಿಸಿ ಇಟ್ಕೊಂಡಿರ್ತೀನಿ. ಆ ಬೆಲ್ಲವನ್ನು ಹಾಕಿಸಿ ನೀಟಾಗಿ ಮಿಕ್ಸಪ್ ಮಾಡಿ ಇದಕ್ಕೆ ತುಪ್ಪ ಹಾಗೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಒಗ್ಗರಣೆ ಹಾಕಿ ಒಂದು ಕುದಿ ಬರ್ಸಿದ್ರೆ ಪರ್ಫೆಕ್ಟ್ ಹದದಲ್ಲಿ ನಿಮಗೆ ಪಾಯಸ ರೆಡಿ ಆಗುತ್ತೆ. ಹಾಗೆ ಒಂದು ಕಡೆ ಸೈಡ್ ಅನ್ನಕ್ಕೂ ಸಹ ನಾನು ಇಟ್ಕೊಂಡಿದ್ದೀನಿ. ನೀವೆಲ್ಲ ರೆಡಿ ಮಾಡಿ ಮಾಡ್ಕೊಬಿಟ್ರೆ ಬೇಗ ಬೇಗ ಆಗುತ್ತೆ. ಈ ಪೂಜೆನ ನೀವು ಹನ್ನೆರಡು ಗಂಟೆ ಒಳಗಡೆ ಮುಗಿಸ್ಬೇಕು. ಒಂದು ಕಡೆ ಸೈಡು ತರಕಾರಿ ಬೇಳೆ ಎಲ್ಲ ವಿಜಲ್ ಬಂದಿತ್ತು. ಇದಕ್ಕೆ ಖಾರ ರುಬ್ಬಿಟ್ಕೊಂಡಿದ್ದೆ ಅಲ್ವಾ, ಖಾರದ ಪುಡಿ ಹಾಗೆ ಕಾಯಿ ಹಾಕಿ ಅದನ್ನು ಹಾಕಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಹುಣಸೆ ರಸ ಹಾಕಿ ಚೆನ್ನಾಗಿ ನೀರು ಹಾಕಿ ಚೆನ್ನಾಗಿ ಕುದಿಸ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಒಂದು ಕಡೆ ಸಾಂಬಾರು ಕುದಿಯೋಕೆ ಇಟ್ಕೊಂಡು ಇನ್ನೊಂದು ಕಡೆ ವಡೆ ಹಾಕೊಂಡ್ರೆ ಸೊ ಅಡುಗೆನ ಮುಗಿಯುತ್ತೆ. ಸಾಂಬಾರನ್ನ ಬೇಯಲಿ ಚೆನ್ನಾಗಿ ಅಂತ ಇಟ್ಬಿಟ್ಟು ಅನ್ನ ಅರಳಕ್ಕಿಟ್ಟು ನಾನು ಇಲ್ಲಿ ದೇವ್ರ ಸಾಮಾನ ಬೆಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ದೇವ್ರ ಮನೆ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ದೇವ್ರ ಮನೆಗೆ ಬಂದೆ. ಸೊ ದೇವ್ರ ಸಾಮಾನೆಲ್ಲ ನೀಟಾಗಿ ಬೆಳಗಿ ತಗೊಬಂದು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಕ್ಕಿ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿ ಹನ್ನೆರಡು ಗಂಟೆ ಅಷ್ಟರಲ್ಲಿ ದೀಪನೂ ಸಹ ನಾನು ಹಚ್ತಾ ಇದ್ದೀನಿ. ಇಲ್ಲಿ ನೀವು ಹನ್ನೆರಡು ಗಂಟೆ ಒಳಗಡೆ ದೀಪವನ್ನು ಹಚ್ಚೋ ಅಂಥದ್ದು. ಹಾಗೆ ಹನ್ನೆರಡು ಗಂಟೆ ದೀಪ ಹಚ್ಬಿಟ್ರೆ ದೇವ್ರನ್ನ ನೆನೆಸ್ಕೊಂಡು ನೀವು ಆಮೇಲೆ ಬೇಕಿದ್ದರೆ ನೀವು ನೆಲೊಪ್ಪತ್ತನ್ನ ಬಿಡಬಹುದು. ಹಾಗೆ ನಾನು ರಂಗೋಲಿ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿಕೊಂಡೆ. ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ಇನ್ನು ನಾಲ್ಕು ನಿಮಿಷ ಇತ್ತು. ಸೊ ಟೈಮ್ ಸಾಕೇ ಆಗಲಿಲ್ಲ ನನಗೆ. ಆರು ಗಂಟೆಯಿಂದ ಶುರು ಮಾಡಿದ್ದಕ್ಕೆ ನಮ್ಮ ಮನೆಯವ್ರಿಗೆ ತಿಂಡಿ ಮಾಡಿ ಎಲ್ಲ ಮಾಡಿ ಕಳಿಸಿ ನಾನಿಲ್ಲಿ ಶುರು ಮಾಡ್ಕೊಂಡಿದ್ದಕ್ಕೆ ಟೈಮ್ ಹೇಗಾಯಿತು ಅಂತಲೇ ಗೊತ್ತಾಗಲಿಲ್ಲ. ಸೊ ಅಷ್ಟು ಬೇಗ ಬೇಗ ಒಂಚೂರು ರೆಸ್ಟ್ ಮಾಡಿಲ್ಲ, ಒಂದೇ ಸಮ ಕೆಲಸ ಮಾಡ್ತಾಯಿದ್ದೀನಿ. ಶುಕ್ರವಾರದ್ದು ಕೆಲಸ ಮಾಡಬೇಕು, ಹಾಗೇ ಒಟ್ಟಿಗೆ ತೇರೊಪ್ಪತ್ತಿತ್ತು ಅಂತ ಅಂದ್ಬಿಟ್ಟು ಅದನ್ನು ಸಹ ನಾನು ಮಾಡಿದ್ದು. ದೀಪ ಎಲ್ಲ ಹಚ್ಚಿ ನಾನಿಲ್ಲಿ ಒಂದು ಕಡೆ ವಡೆ ಹಾಕೋದಕ್ಕೆ ಅಂತ ಬಂದೆ. ಹಾಗೆ ಎಣ್ಣೆ ಕಾಯೋಕೆ ಇಟ್ಟಿದ್ದೆ. ಬಿಸಿ ಬಿಸಿ ವಡೆ ಎಲ್ಲ ಹಾಕಿ ನಾನು ದೇವರಿಗೆ ಒಂದೇ ಸಾರಿ ನೈವೇದ್ಯನ ತಗೊಂಡು ಹೋಗ್ತೀನಿ. ನಾನು ನೈವೇದ್ಯನೂ ತಗೊಂಡು ಹೋಗಿ ಹಾಗೆ ಗಂಧಕಡ್ಡಿಲಿ ದೇವ್ರನ್ನ ಪೂಜೆ ಮಾಡ್ತಾಯಿದ್ದೀನಿ. ಇಲ್ಲೂ ಸಹ ನೀವು ಮನಸ್ಸಲ್ಲಿ ಒಂದು ಸಂಕಲ್ಪವನ್ನು ಮಾಡ್ಕೋಬಹುದು, ಇಲ್ಲ ಅಂದರೆ ಹಾಗೇನೂ ಸಹ ವ್ರತ ಮಾಡಬಹುದು. ಏನಾದರೂ ಅಂದರೆ ತಿಂಗಳು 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 ತೇರು ಎಳಿತಾನೆ ಇರ್ತಾರೆ ನಂಜನಗೂಡಲ್ಲಿ. ಈ ಇಷ್ಟು ತಿಂಗಳೊಳಗಡೆ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಏನಾದರೂ ಅಂದ್ಕೊಂಡು ನೀವು ಪೂಜೆ ಮಾಡಿ ನೆಲೊಪ್ಪತ್ತು ಬಿಡೋದು. ಸೊ ನೆಕ್ಸ್ಟ್ ತಿಂಗಳಷ್ಟರಲ್ಲಿ ಒಳ್ಳೇದಾಗೇ ಆಗತ್ತೆ. ಸೊ ದೇವ್ರಿಗೆಲ್ಲ ಪೂಜೆ ಮಾಡಿ, ಹಾಗೆ ನಮ್ಮ ಮನೇಲಿ ಶಿವಂದು ಫೋಟೋ ಇರಲಿಲ್ಲ, ಸೊ ಇದಿತ್ತು ಆದಿಯೋಗಿದು. ಇದು ಇದಕ್ಕೇ ನಾನು ಹೂವು ಇಟ್ಟು ಪೂಜೆ ಮಾಡಿ ಶಿವನ ನೆನೆಸ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಗಂಧಕಡ್ಡಿ ಬೆಳಗಾದ್ಮೇಲೆ ಕೈಗೆ ಅಕ್ಷತೆ ಹಾಗೆ ಅರಿಶಿನ ಕುಂಕುಮ ಸ್ವಲ್ಪ ಹೂವು ಅಥವಾ ತುಳಸಿ ಹಾಕಿ ನೀವು ಇಲ್ಲಿ ಒಂದು ಸಂಕಲ್ಪವನ್ನು ಮಾಡ್ಕೋಬೇಕು. ದೇವ್ರ ಹತ್ರ ನಿಮ್ಮ ಒಂದು ಕಷ್ಟವನ್ನು ನೀವು ಅಲ್ಲಿ ಅಂದ್ಕೊಂಡು ನೀವು ದೇವ್ರ ಹತ್ರ ಒಳ್ಳೆಯದಾಗಲಿ ಅಂದ್ಕೊಂಡು ಆ ಅಕ್ಷತೆನ ದೇವ್ರಿಗೆ ಹಾಕಿ ಮಹಾಮಂಗಳಾರತಿ ಮಾಡಿ ನೈವೇದ್ಯನ ಮಾಡಿ ನೆಕ್ಸ್ಟು ನೀವು ನೆಲ ಒಪ್ಪತ್ತನ್ನ ಬಿಡೋ ಅಂಥದ್ದು.
ಭದ್ರೋ ಜಿಷ್ಣುಂ ಜಿಷ್ಣುಂ ನಮಾಮ್ಯಹಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ನಮ್ಮ ಬಾಗಿಲಿರೋದು ಉತ್ತರಕ್ಕೆ, ನಾವು ಪೂರ್ವಕ್ಕೆ ಮುಖ ಮಾಡಿ ಕುತ್ಕೋಬೇಕು. ದೇವ್ರಿಗೆ ಬೆನ್ನು ತೋರಿಸ್ದಂಗೆ ಆಗತ್ತೆ ಅಂತ ಅಂದ್ಬಿಟ್ಟು ದೇವ್ರ ಎದುರುಗಡೆನೇ ನಾನು ಸೈಡಲ್ಲಿ ಕುತ್ಕೊಂಡು ಊಟ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಸಹ ದೇವ್ರದ್ದು ಪೂಜೆ ಎಲ್ಲ ಅಚ್ಚುಕಟ್ಟಾಗಾಯಿತು, ನಮಗೂ ಸಹ ತುಂಬ ಖುಷಿ ಆಯಿತು. ಇಲ್ಲಿ ನೆಲ ಎಲ್ಲ ನೀಟಾಗಿ ಒರೆಸಿ ಮೊದಲಿಗೆ ಪಾಯಸ, ಆಮೇಲೆ ವಡೆ, ಅನ್ನ, ಸಾಂಬಾರು ಹಾಕಿ ಎಲ್ಲವನ್ನು ಸ್ವಲ್ಪ ಸ್ವಲ್ಪ ದೇವರಿಗೆ ಸೈಡ್ಗೆ ಒಂದು ಸ್ವಲ್ಪ ಎತ್ತಿಟ್ಟು ದೇವ್ರ ಹೆಸ್ರು ಹೇಳಿ ಹಿಂಗೆ ನಾನು ಇದು ಮೊದಲನೇ ವಾರ ನೆಲೊಪ್ಪತ್ತು ಬಿಡ್ತಾ ಇದ್ದೀನಿ ಅಂತ ದೇವ್ರ ನೆನೆಸ್ಕೊಂಡು ನೀವು ಪ್ರಸಾದವನ್ನು ತಿನ್ನೋ ಅಂಥದ್ದು. ಈ ರೀತಿ ಈ ವ್ರತ ಇರುತ್ತೆ. ನಂಜನಗೂಡು ತೇರೊಪ್ಪತ್ತಲ್ಲಿ ನೆಲ ಒಪ್ಪತ್ತನ್ನು ಬಿಡೋ ಅಂಥದ್ದು. ಇಲ್ಲ ದೇವಸ್ಥಾನಗಳಿಗೋಗು ಬಿಡಬಹುದು, ಮನೇಲಾದರೂ ಮಾಡಬಹುದು. ಕಾರ್ತಿಕೆ ಸೋಮವಾರ ಬಂದಾಗ ಆವಾಗಲೂ ಸೋಮ ಸೋಮವಾರ ಹಿಂಗೆ ಮಾಡೋ ಅಂಥದ್ದು.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಬಟನ್ನ ಒತ್ತಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೇಗಿತ್ತು ವಿಡಿಯೋ ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ನನಗಂತೂ ಏನೋ ಒಂಥರ ಮನಸ್ಸಿಗೆ ಶಾಂತಿ, ಒಂಥರ ನೆಮ್ಮದಿ, ಏನೋ ಒಂಥರ ಖುಷಿ ದೇವ್ರದ್ದು ಪೂಜೆ ಎಲ್ಲ ಮಾಡಿದಾಗ. ಸೊ ನೆಕ್ಸ್ಟು ತೀರ್ಥ ಮಾಡಿ ಪ್ರಸಾದವನ್ನು ದೇವ್ರಿಗೆ ನಮಸ್ಕಾರ ಮಾಡಿ ಮೊದಲು ಸ್ವೀಟ್ ತಿಂದು ನಂತರ ತಿನ್ನೋ ಅಂಥದ್ದು. Thank you. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.